ನಮಸ್ಕಾರ. ಇಂದು ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸಿಕೊಂಡು ಬರೋಣ. ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಒಂದು C C R F C C R F ಜೊತೆಗೆ P F N S R N S P R revised full syllabus ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ ಇರುವಂತದ್ದು ಜೀರೋ ಒನ್ ಕೆ ಆಗಿರುವಂತದ್ದು. ಪ್ರಥಮ ಭಾಷೆ ಕನ್ನಡ ವಿಷಯದ ಮುಖ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಕೆಲವೊಂದಿಷ್ಟು ಉತ್ತರಗಳನ್ನ ಈಗ ನೋಡ್ಕೊಂಡು ಬರೋಣ. ಈ ಒಂದು ಪರೀಕ್ಷೆ ನಡೆದಿರುವಂತಹ ಸಮಯ ಬೆಳಿಗ್ಗೆ ಹತ್ತು ಹದಿನೈದರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಡೆದಿರುವಂತದ್ದು. ಗರಿಷ್ಠ ಅಂಕಗಳಿರುವಂತದ್ದು ನೂರು ಅಂಕಗಳಿರುವಂತದ್ದು. ಇಲ್ಲಿ ಮೊದಲ ಪುಟದಲ್ಲಿ ಪರೀಕ್ಷಾರ್ಥಿಗಳಿಗಾಗಿ ಕೆಲವೊಂದಿಷ್ಟು ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿರುವಂತದ್ದು. ಮೊದಲನೇ ಸೂಚನೆ, ಈ ಪ್ರಶ್ನೆ ಪತ್ರಿಕೆ ಒಟ್ಟು ನಲವತ್ತೈದು ಪ್ರಶ್ನೆಗಳನ್ನು ಹೊಂದಿದೆ. ಈ ಪ್ರಶ್ನೆ ಪತ್ರಿಕೆಯನ್ನು ಹಿಮ್ಮುಖ ಜಾಕೆಟ್ ಮೂಲಕ ಮೊಹರ್ ಅಥವಾ ಸೀಲ್ ಮಾಡಲಾಗಿದೆ. ಪರೀಕ್ಷೆ ಪ್ರಾರಂಭವಾಗುವ ಸಮಯಕ್ಕೆ ನಿಮ್ಮ ಪ್ರಶ್ನೆ ಪತ್ರಿಕೆ ಬಲಬದಿ ಪಾರ್ಶ್ವವನ್ನು ಕತ್ತರಿಸಿ ಬಾಣವನ್ನು ಅನುಸರಿಸಿ ಎಡಬದಿ ಪಾರ್ಶ್ವವನ್ನು ಕತ್ತರಿಸಬೇಡಿ. ಪ್ರಶ್ನೆ ಪತ್ರಿಕೆಯ ಎಲ್ಲಾ ಪುಟಗಳು ಇವೆಯೇ ಎಂದು ಪರೀಕ್ಷಿಸಿಕೊಳ್ಳಿ. ಇಲ್ಲಿ ಬಾಣದ ಚಿಹ್ನೆ ಕೊಟ್ಟಿರುವಂತದ್ದು ಈ ಭಾಗದಲ್ಲಿ ಕತ್ತರಿಸಿ, ಈ ಕಡೆ ಭಾಗದಲ್ಲಿ ಬಲಭಾಗದಲ್ಲಿ ಕತ್ತರಿಸಿಕೊಳ್ಬೇಕಾಗಿರುವಂತದ್ದು, ಇಲ್ಲಿ ಎಡಭಾಗದಲ್ಲಿ ಕತ್ತರಿಸಿಕೊಳ್ಬಾರದು ಅಂತ ಹೇಳಿ ಹೇಳಿರುವಂತದ್ದು. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನ ಪಾಲಿಸಿ. ಅಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನ ಪಾಲಿಸಬೇಕಾಗಿರುವಂತದ್ದು. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವ ಪೂರ್ಣ ಅಂಕಗಳನ್ನ ತೋರಿಸ್ತದೆ. ಇಲ್ಲಿ ಎಷ್ಟು ಅಂಕಗಳಿವೆ ಅನ್ನೋದು ಬಲಭಾಗದಲ್ಲಿ ತೋರಿಸುವಂತದ್ದು. ಇನ್ನು ಐದನೇ ಸೂಚನೆ ಇರುವಂತದ್ದು, ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ಹದಿನೈದು ನಿಮಿಷಗಳ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನು ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿ ನೀಡಲಾಗಿದೆ. ಎಷ್ಟು ಸಮಯ ಕೊಟ್ಟಿದ್ದಾರೆ ಅಂತ ಹೇಳಿ ಫಸ್ಟ್ ಅಲ್ಲಿ ನೋಡಿದೆವು ನಾವು. ಇನ್ನು ಆರನೇ ಸೂಚನೆ, ನಿಮಗೆ ವಿತರಿಸಲಾಗಿರುವ ಪ್ರಶ್ನೆ ಪತ್ರಿಕೆಯ ಆವೃತ್ತಿ ವರ್ಷನ್ ಮತ್ತು ನಿಮ್ಮ ಪ್ರವೇಶ ಪತ್ರದಲ್ಲಿ ಮುದ್ರಿತವಾಗಿರುವ ಪ್ರಶ್ನೆ ಪತ್ರಿಕೆಯ ಆವೃತ್ತಿ ಒಂದೇ ಆಗಿರುವುದನ್ನು ಖಾತ್ರಿಪಡಿಸಿಕೊಳ್ಳಿ. ಒಂದೇ ವರ್ಷನ್ ಇದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಈಗ ನೆಕ್ಸ್ಟ್ ಪುಟದಲ್ಲಿ ಪ್ರಶ್ನೆಗಳು ಪ್ರಾರಂಭವಾಗಿರುವಂತದ್ದು. ಮೊದಲನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿರುವಂತದ್ದು. ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು ಆರು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೆ ಒಂದು ಅಂಕದಂತೆ ಒಟ್ಟು ಆರು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಐದು, ಏಳು, ಹದಿಮೂರು, ಹತ್ತು ಇರುವಂತದ್ದು ಸರಿಯಾಗಿರುವಂತಹ ಉತ್ತರ. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಇರುವಂತದ್ದು ಆಪ್ಷನ್ ಡಿ ಹತ್ತು ಆಗಿರುವಂತದ್ದು ಸರಿಯಾಗಿರುವಂತಹ ಉತ್ತರ. ಉತ್ತರ ಪತ್ರಿಕೆಯಲ್ಲಿ ಬರಿತಾ ಇರುವಂತಹ ಸಂದರ್ಭದಲ್ಲಿ ಆಪ್ಷನ್ ಡಿ ಅಂತ ಹೇಳಿ ಬರೆದು ಹತ್ತು ಅಂತ ಹೇಳಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅನ್ನೋದನ್ನ ಬರಿಬೇಕಾಗಿರುವಂತದ್ದು. ಆದೇಶಿ ಸಂಧಿ, ಜಸ್ತು ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ ಇರುವಂತದ್ದಾಗಿದೆ. ಎರಡನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಿ ಜಸ್ತ್ವ ಸಂಧಿ ಆಗಿರುವಂತದ್ದು. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ಇರುವಂತದ್ದು, ತೃತೀಯ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಕರಣಾರ್ಥ, ಕರ್ಮಾರ್ಥ, ಸಂಪ್ರದಾನ, ಸಂಬಂಧ ಅಂತ ಹೇಳಿರುವಂತದ್ದಾಗಿದೆ. ಮೂರನೇ ಪ್ರಶ್ನೆ ಉತ್ತರ ಬರುವಂತದ್ದು ಎ ಕರಣಾರ್ಥ ಸರಿಯಾಗಿರುವಂತಹ ಉತ್ತರ ಬರುವಂತದ್ದಾಗಿದೆ.
ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಇರುವಂತದ್ದು, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಯಾವ ಚಿಹ್ನೆ ಬಳಸಲಾಗುವುದು ಅಂತ ಕೇಳಿರುವಂತದ್ದು ಉದ್ಧರಣ ಚಿಹ್ನೆ, ವಾಕ್ಯವೇಷ್ಟನ, ಅರ್ಧ ವಿರಾಮ, ಇನ್ನು ಪೂರ್ಣ ವಿರಾಮ ಕೊಟ್ಟಿರುವಂತದ್ದಾಗಿದೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಅರ್ಧ ವಿರಾಮ, ಸಿ ಆಯ್ಕೆ ಅರ್ಧ ವಿರಾಮ ಬರುವಂತದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಐದನೇ ಪ್ರಶ್ನೆ, ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಇಲ್ಲಿ ಕೊರೆತ ಅನ್ನೋದು ಕೊಟ್ಟಿರುವಂತದ್ದಾಗಿದೆ. ಯಾವ ವ್ಯಾಕರಣಾಂಶ? ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ, ತದ್ಧಿತಾಂತ ಭಾವನಾಮ ಕೊಟ್ಟಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಬಿ, ಕೃದಂತ ಭಾವನಾಮ ಆಗುವಂಥದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ ಇರುವಂತದ್ದು, ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆ. ಕಣ್ಣು ಪ್ಲಸ್ ತೆರೆ, ಕಣ್ಣುದೆರೆ ಯಾವ ಸಮಾಸ? ಅಂಶಿ ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಇಲ್ಲಿ ಕಣ್ಣುದೆರೆ ಅನ್ನುವಂಥದ್ದು ಏನನ್ನು ಸೂಚಿಸ್ತಾ ಇದೆ? ಇದು ಸೂಚಿಸ್ತಾ ಇರುವಂತದ್ದು ಕ್ರಿಯೆ ಆಗಿರುವಂಥದ್ದು. ಹಾಗಾಗಿ ಸಿ ಆಯ್ಕೆ ಕ್ರಿಯಾ ಸಮಾಸವಾಗಿರುವಂಥದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ನೋಡೋಣ. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ನಾಲ್ಕು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕದಂತೆ ಒಟ್ಟು ನಾಲ್ಕು ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಏಳನೇ ಪ್ರಶ್ನೆ, ಹಲವು ಇದು ಪರಿಮಾಣ ವಾಚಕ. ಹಲವು ಅನ್ನೋದು ಪರಿಮಾಣ ಹೇಳುವಂಥದ್ದು. ಹಾಗೆ ತೆಂಕಣ, ತೆಂಕಣ ಅನ್ನುವಂಥದ್ದು ಏನ್ ಹೇಳ್ತದೆ? ದಿಗ್ವಾಚಕ, ದಿಕ್ಕನ್ನು ಸೂಚಿಸುವಂಥದ್ದು ದಿಗ್ವಾಚಕ ಆಗಿರುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಕೋಕಿಲ ಅಂದ್ರೆ ಕೋಗಿಲೆ ಕೊಟ್ಟಿರುವಂತದ್ದು. ಹಾಗೆ ವರ್ಣ ಅನ್ನೋದು ಏನಾಗುತ್ತೆ? ವರ್ಣ ಅನ್ನೋದು ಏನಾಗುತ್ತೆ ಅಂತ ಹೇಳಂದಾಗ ಇದು ಬಣ್ಣ ಆಗುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಜನಕ, ಜನಕ್ಕೆ. ಇಸುವಾಸ, ವಿಶ್ವಾಸ ಅನ್ನೋದು ಏನಾಗುವಂಥದ್ದು? ವಿಶ್ವಾಸ ಆಗುವಂಥದ್ದು ಹಾಗೆ. ಇನ್ನು ಕೆನೆ ಮೊಸರು ಅನ್ನೋದು ಜೋಡು ನುಡಿ ಆದರೆ ಸಾಕು ಸಾಕು ಅನ್ನೋದು ಏನಾಗುತ್ತೆ? ಸಾಕು ಸಾಕು ಅನ್ನೋದು ದ್ವಿರುಕ್ತಿ ಆಗುವಂಥದ್ದು. ಇನ್ನು ಮೂರನೇ ವಿಭಾಗದಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಏಳು ಪ್ರಶ್ನೆ ಇವೆ. ಪ್ರತಿಯೊಂದು ಪ್ರಶ್ನೆಗೂ ಸಹ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕಾಗಿರುವಂಥದ್ದು. ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಒಟ್ಟು ಏಳು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಹನ್ನೊಂದನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಇದನ್ನ ಒಂದು ವಾಕ್ಯ ರೂಪದಲ್ಲಿ ಬರಿಬೇಕಾಗಿರುವಂಥದ್ದು. ಇಲ್ಲಿ ನಾವು ಶಾರ್ಟ್ ಆಗಿ ಬರೆದಿರುವಂಥದ್ದು ಚೇರಿಂಗ್ ಕ್ರಾಸ್ ಅನ್ನುವಂಥದ್ದು ಅಥವಾ ಚೇರಿಂಗ್ ಓಣಿ ಅನ್ನುವಂಥದ್ದು ಇರುವಂತದ್ದಾಗಿದೆ. ಇಲ್ಲಿ ಬರಿಬೇಕಾಗಿರುವಂಥದ್ದು ಉತ್ತರಿಸ್ತಾ ಇರುವಂತಹ ಸನ್ನಿವೇಶದಲ್ಲಿ ಪೂರ್ಣ ವಾಕ್ಯ ರೂಪದಲ್ಲಿ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಚೇರಿಂಗ್ ಕ್ರಾಸ್ ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆ, ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ ಅಂದಾಗ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಪರಲೋಕ ಕಾಣುವುದಿಲ್ಲ ಅನ್ನೋದನ್ನ ಉತ್ತರಿಸುವ ಪೂರ್ಣ ವಾಕ್ಯ ರೂಪದಲ್ಲಿ ಉತ್ತರಿಸಬೇಕಾಗಿರುವಂಥದ್ದು ಏನು? ಬೆಳಗೊಡೆ ಅಡಿಯಲ್ಲಿ ಪರಲೋಕ ಕಾಣುವುದಿಲ್ಲ ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ ಇರುವಂಥದ್ದು, ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿರುವಂತಹ ಜಲವಿದ್ಯುತ್ ಯೋಜನೆ ಇರುವಂಥದ್ದು ಶಿವನ ಸಮುದ್ರ, ಕಾವೇರಿ ನದಿ ಬಳಿ ಇರುವ ಜಲವಿದ್ಯುತ್ ಕೇಂದ್ರ ಇದಾಗಿರುವಂಥದ್ದು ಆಗಿದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಧರ್ಮ ಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು, ಯಾವ ರೀತಿ ಕಳೆದನು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ದೇವರು, ಗುರುಗಳು, ವೇದಾಧ್ಯಯನ ನಿರತರನ್ನು ಪೂಜಿಸ್ತಾ ಕಳೆದನು.
ಇನ್ನು ಹದಿನೈದನೇ ಪ್ರಶ್ನೆ, ಕವಿ ಜಿ ಎಸ್ ಶಿವರುದ್ರಪ್ಪನವರು ಯಾವ ಎಚ್ಚರದೋಳು ಬದುಕಬೇಕಿದೆ ಎಂದು ಹೇಳಿದ್ದಾರೆ? ಹದಿನೈದನೇ ಪ್ರಶ್ನೆಯ ಉತ್ತರ, ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದೋಳು. ಇಲ್ಲಿ ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದೋಳು ಬದುಕಬೇಕು ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಹದಿನಾರನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಹೇಗೆ ಕಂಡಿದೆ ಅನ್ನೋದನ್ನ ವಾಕ್ಯ ರೂಪದಲ್ಲಿ ಬರೀಬೇಕಾಗಿರುವಂತದ್ದು. ಮಕಮಲ್ಲಿನ ಹೊಸಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ಯಾರಿಗೆ ಕಂಡಿರುವಂತದ್ದು? ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸಿಗೆಯು ಮಕಮಲ್ಲಿನ ಜಮಖಾನೆಯಂತೆ ಕಂಡಿರುವಂತದ್ದು ಆಗಿದೆ. ಇನ್ನು ಹದಿನೇಳನೇ ಪ್ರಶ್ನೆ, ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು ಅಂತ ಕೇಳಿರುವಂತದ್ದು. ಸರಿಯಾಗಿರುವಂತಹ ಉತ್ತರ ಮಾಲ್ಕಿಯ ವಾಸುದೇವ ಪ್ರಭು ಅನ್ನುವಂಥದ್ದು ಆಗಿದೆ. ಪೂರ್ಣ ವಾಕ್ಯ ರೂಪದಲ್ಲಿ ಬರೀಬೇಕಾಗಿರುವಂಥದ್ದು ಮಾಲ್ಕಿಯ ವಾಸುದೇವ ಪ್ರಭು ಬಿಲ್ಲ ಹಬ್ಬವನ್ನು ರಚಿಸಿರುವ ಕವಿ ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಹತ್ತು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಎರಡು ಅಂಕದಂತೆ ಒಟ್ಟು ಇಪ್ಪತ್ತು ಅಂಕಗಳಿರುವಂಥದ್ದು. ಈ ಎಲ್ಲ ಮುಂದಿನ ಪ್ರಶ್ನೆಗಳನ್ನ ನಾವು ಹಿಂದಿನ ವಿಡಿಯೋಗಳಲ್ಲಿ ಪ್ರಮುಖವಾಗಿರುವಂತಹ ಪ್ರಶ್ನೆಗಳು, ಪ್ರಾಕ್ಟೀಸ್ ಪೇಪರ್ಗಳನ್ನ ಉತ್ತರಿಸ್ತಾ ಇರುವಂತಹ ಸನ್ನಿವೇಶದಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಆ, ಹಾಗಾಗಿ ಇಲ್ಲಿ ನೇರವಾಗಿ ನಾವು ಪ್ರಶ್ನೆಗಳನ್ನ ನೋಡ್ಕೊಂಡು ಬರ್ತೇವೆ. ಒಂದು ವೇಳೆ ನೀವು ಇನ್ನೂ ಇವುಗಳ ಉತ್ತರಗಳು ಬೇಕಂದಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಅವುಗಳ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಇಲ್ಲಿ ಹದಿನೆಂಟನೇ ಪ್ರಶ್ನೆ ಇರುವಂತದ್ದು, ಟೊಪ್ಪಿಗೆ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಹತ್ತೊಂಬತ್ತನೇ ಪ್ರಶ್ನೆ, ನೆಹರು ಅವರು ವಿಶ್ವೇಶ್ವರಯ್ಯನವರನ್ನು ಕುರಿತು ಹೇಳಿದ ಮಾತುಗಳಾವು? ಇಪ್ಪತ್ತನೇ ಪ್ರಶ್ನೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರ ಅಭಿಪ್ರಾಯವೇನು ತಿಳಿಸಿ. ಇಪ್ಪತ್ತೊಂದನೇ ಪ್ರಶ್ನೆ, ಮಹಿಳೆಯ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವು ಅಂತ ಕೇಳಿರುವಂತದ್ದು. ಇಪ್ಪತ್ತೆರಡನೇ ಪ್ರಶ್ನೆ, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕೆಂದು ಜಿ ಎಸ್ ಶಿವರುದ್ರಪ್ಪನವರು ಹೇಳಿದ್ದಾರೆ. ಇಪ್ಪತ್ಮೂರನೇ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ಭಗತ್ ಸಿಂಗ್ ಹೇಗೆ ಅಮರನಾದನು? ಇಪ್ಪತ್ತಾರನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಇಪ್ಪತ್ತೇಳನೇ ಪ್ರಶ್ನೆ, ಮಲೆನಾಡಿನಲ್ಲಿ ದ್ವೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಇನ್ನು ಐದನೇ ವಿಭಾಗದಲ್ಲಿ ಕೆಳಗಿನ ಕವಿ, ಸಾಹಿತಿ, ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೇಳಿರುವಂಥದ್ದು. ನಾವು ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಈ ಒಂದು ಅಂಶಗಳಿಗೆ ಸಾರಾ ಅಬೂಬಕರು, ಕುವೆಂಪು ಅವರಿಗೆ ಸಂಬಂಧಿಸಿದಂತೆ ಕವಿ ಸಾಹಿತಿ ಪರಿಚಯದಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಆ ಒಂದು ವಿಡಿಯೋವನ್ನು ವೀಕ್ಷಿಸಿರುವಂಥವ್ರು ಬಹಳ ಸುಲಭವಾಗಿ ಇದನ್ನ ಉತ್ತರಿಸಿರುವಂತದ್ದಾಗಿರ್ತದೆ. ಇನ್ನು ಆರನೇ ವಿಭಾಗದಲ್ಲಿ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಕೇಳಿರುವಂಥದ್ದು. ಮೂವತ್ತನೇ ಪ್ರಶ್ನೆ, ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ವನವಾಸಿ ದೇಶದೋಳ್ ಅಂತ ಹೇಳಿರುವಂಥದ್ದು ಮೂರು ಅಂಕಕ್ಕೆ ಇರುವಂತದ್ದಾಗಿದೆ. ಇನ್ನು ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೇಳಿರುವಂಥದ್ದು ಮೂರು ಅಂಕಕ್ಕೆ ಇರುವಂತದ್ದಾಗಿದೆ. ಇಲ್ಲಿ ಮೂವತ್ತೊಂದನೇ ಪ್ರಶ್ನೆಯಲ್ಲಿ ಈ ಒಂದು ವಾಕ್ಯ ಕೊಟ್ಟಿರುವಂತದ್ದಾಗಿದೆ. ಇನ್ನು ಎಂಟನೇ ವಿಭಾಗದಲ್ಲಿ ಕೆಳಗಿನ ಗಾದೆಗಳಲ್ಲಿ ಯಾವ್ದಾದ್ರು ಒಂದನ್ನು ಗಾದೆ ಮಾತುದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು ಮೂರು ಅಂಕಕ್ಕೆ ಇರುವಂತದ್ದಾಗಿದೆ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ, ಅತಿ ಆಸೆ ಗತಿಗೇಡು. ಈಗಾಗಲೇ ನಾವು ಹಿಂದಿನ ಗಾದೆ ಮಾತುಗಳನ್ನು ವಿಸ್ತರಿಸುವಂತ ವಿಡಿಯೋದಲ್ಲಿ ಇವುಗಳನ್ನು ನೋಡಿದ್ದೇವೆ. ನೀವು ಈಗಾಗಲೇ ಇವುಗಳನ್ನ ಪ್ರಾಕ್ಟೀಸ್ ಮಾಡಿರುವಂತದ್ದಾಗಿದೆ. ಹಾಗಾಗಿ ಇದನ್ನು ಸುಲಭವಾಗಿ ನೀವು ಬರೆದಿರಬಹುದಾಗಿರುವಂತದ್ದಾಗಿದೆ. ಇನ್ನು ಒಂಬತ್ತನೇ ವಿಭಾಗದಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯ ಬರೆಯಿರಿ ಅಂತ ಕೇಳಿರುವಂತದ್ದು.
ಆರು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಮೂರು ಅಂಕದಂತೆ ಹದಿನೆಂಟು ಅಂಕಗಳಿರುವಂಥದ್ದು. ಮೂವತ್ಮೂರನೇ ಪ್ರಶ್ನೆ, ಗುರುಪದೇಶ ಎಂದರೆ ತಲೆನೆರೆಯದೆ ಬರುವ ಮುಪ್ಪು. ಮೂವತ್ನಾಲ್ಕನೇ ಪ್ರಶ್ನೆ, ಆವಂತಿ ಸುಕುಮಾರನೆಂದು ಪೆಸರನ್ನಿಟ್ಟಂ. ಮೂವತ್ತೈದನೇ ಪ್ರಶ್ನೆ, ಕಿರಿದೊಪ್ಪನಂ ತೆಗೆದುಕೊಳ್ಳುವಂ. ಮೂವತ್ತಾರನೇ ಪ್ರಶ್ನೆ, ಹರಿಯ ಹಗೆ ಹೊಗೆದೋರು ದೂರಹದೆ ಬರಿದೇ ಹೋವುದೇ. ಇನ್ನು ಮೂವತ್ತೇಳನೇ ಪ್ರಶ್ನೆ, ಎನ್ನಣುಗಾಳನೆನ್ನಣುಗದಮ್ಮನಿಕ್ಕಿದೆ ಪರ್ ಪಾರ್ಥ ಭೀಮರು ಅಂತ ಹೇಳಿರುವಂಥದ್ದು. ಮೂವತ್ತೆಂಟನೇ ಪ್ರಶ್ನೆ, ವಿದ್ಯಾಧನಮೇ ಧನಮಪ್ಪುದು. ಇನ್ನು ಹತ್ತನೇ ವಿಭಾಗದಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂತ ಕೇಳಿರುವಂಥದ್ದು ನಾಲ್ಕು ಅಂಕಕ್ಕೆ ಇರುವಂತದ್ದಾಗಿದೆ. ಈಗಾಗಲೇ ನಾವು ನಿನ್ನೆಯ ದಿನದ ವಿಡಿಯೋದಲ್ಲಿ ನೀಲಮೇಘ ಮಂಡಲ ಅನ್ನೋ ಒಂದು ಪದ್ಯವನ್ನು ನೋಡಿದ್ದೇವೆ, ಹಕ್ಕಿ ಹಾರುತ್ತಿದೆ ನೋಡಿದ್ರ ಅನ್ನೋದ್ರಲ್ಲಿ ಯುಗ ಯುಗಗಳು ಅನ್ನೋ ಪದ್ಯವನ್ನು ಸಹ ನೋಡಿದ್ದೇವೆ, ಅವುಗಳನ್ನು ನೀವು ಉತ್ತರಿಸಿರಬಹುದು. ಇನ್ನು ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಕೇಳಿರುವಂಥದ್ದು ನಾಲ್ಕು ಅಂಕಕ್ಕೆ ಇರುವಂತದ್ದಾಗಿದೆ. ಈ ಪದ್ಯ ಭಾಗ ಓದಿ ಅರ್ಥ ಮಾಡಿಕೊಂಡು ಸಾರಾಂಶ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಹನ್ನೆರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಎರಡು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ನಾಲ್ಕು ಅಂಕದಂತೆ ಒಟ್ಟು ಎಂಟು ಅಂಕಗಳಿರುವಂಥದ್ದು. ನಲವತ್ತೊಂದನೇ ಪ್ರಶ್ನೆ, ತಾಳಿದವನು ಬಾಳೆಯನು ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ ಅಂತ ಕೇಳಿರುವಂಥದ್ದು. ಅಥವಾ ಇದಕ್ಕೆ ಆಯ್ಕೆ ಕೊಟ್ಟಿರುವಂಥದ್ದು ಶಬರಿ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿರುವಂಥದ್ದು. ನಲವತ್ತೆರಡನೇ ಪ್ರಶ್ನೆ, ಹಲಗಲಿಯ ದಂಗೆಯ ಪರಿಣಾಮವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಅಥವಾ ಇದಕ್ಕೆ ಆಯ್ಕೆ ಇರುವಂಥದ್ದು ಹಲಗಲಿ ದಂಗೆಗೆ ಕಾರಣವಾದ ಅಂಶಗಳು ಮತ್ತು ಬ್ರಿಟಿಷರ ಸರ್ಕಾರದ ನಿಯಂತ್ರಿಸಿದ ಬಗೆಯನ್ನು ಕುರಿತು ಬರೆಯಿರಿ ಅಂತ ಕೇಳಿರುವಂಥದ್ದು. ಇನ್ನು ಹದಿಮೂರನೇ ವಿಭಾಗದಲ್ಲಿ ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳನ್ನು ಈ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಎರಡು ಪ್ಲಸ್ ಎರಡು ಅಂಕಗಳಿರುವಂತದ್ದಾಗಿದೆ. ಇಲ್ಲಿ ನಲವತ್ಮೂರನೇ ಪ್ರಶ್ನೆಯಲ್ಲಿ ಈ ಒಂದು ಗದ್ಯ ಭಾಗವನ್ನು ಓದಿಕೊಳ್ಬೇಕಾಗಿರುವಂಥದ್ದು. ಇಷ್ಟು ಗದ್ಯ ಭಾಗ ಕೊಟ್ಟಿರುವಂತದ್ದಾಗಿದೆ. ಈ ಗದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು. ಅ, ಅಂಬೇಡ್ಕರ್ರ ಜ್ಞಾನದಾಹ ಹೇಗಿತ್ತು? ಬ, ಅಂಬೇಡ್ಕರ್ರು ತಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆಯುತ್ತಿದ್ದರು? ಇನ್ನು ಕೆಳಗಿನ ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ ಅಂತ ಕೇಳಿರುವಂಥದ್ದು ಐದು ಅಂಕಕ್ಕೆ ಇರುವಂತದ್ದಾಗಿದೆ. ಈಗಾಗಲೇ ನಾವು ಪತ್ರ ಹೇಗೆ ಬರೀಬೇಕು ಅನ್ನೋದನ್ನು ಸಹ ಹಿಂದೆ ಪ್ರಾಕ್ಟೀಸ್ ಮಾಡಿಕೊಂಡಿರುವಂತದ್ದಾಗಿದೆ. ಹೀಗಾಗಿ ನೀವು ಸುಲಭವಾಗಿ ಇದನ್ನು ಉತ್ತರಿಸಿರಬಹುದು. ನಲವತ್ನಾಲ್ಕನೇ ಪ್ರಶ್ನೆ, ನಿಮ್ಮನ್ನು ಧಾರವಾಡದ ನಿವಾಸಿ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರ ಬರೆಯಿರಿ ಅಂತ ಕೇಳಿರುವಂಥದ್ದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದಾಗಿದೆ. ನಿಮ್ಮನ್ನು ದಾವಣಗೆರೆ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ ಬೆಳಗಾವಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸಿದ್ಧಾಂತ್ ಎಂಬ ಹೆಸರಿನ ಗೆಳೆಯನಿಗೆ ಪತ್ರ ಬರೆಯಿರಿ ಅಂತ ಕೇಳಿರುವಂಥದ್ದು. ಇವೆರಡರಲ್ಲಿ ಯಾವುದಾದ್ರೂ ಬರೀಬಹುದಾಗಿರುವಂಥದ್ದು. ಇನ್ನು ಹದಿನೈದನೇ ವಿಭಾಗದಲ್ಲಿ ಕೆಳಗಿನ ಯಾವುದಾದ್ರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ ಅಂತ ಕೇಳಿರುವಂಥದ್ದು. ಐದು ಅಂಕಕ್ಕೆ ಒಂದು ಪ್ರಶ್ನೆ ಇರುವಂಥದ್ದು. ನಲವತ್ತೈದನೇ ಪ್ರಶ್ನೆ, ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತೀಯರ ಸಾಧನೆ ಅಥವಾ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನ ಬರೀಬಹುದಾಗಿರುವಂತದ್ದಾಗಿದೆ. ಇವಿಷ್ಟು ಪ್ರಶ್ನೆಗಳು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತದ್ದಾಗಿದೆ. ಹಾಗೂ ನಾವು ಕೆಲವೊಂದಿಷ್ಟು ಮಾದರಿ ಉತ್ತರಗಳನ್ನು ಸಹ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪ್ರಾಕ್ಟೀಸ್ಗಾಗಿ ಬಳಸ್ಕೊಳ್ಬಹುದಾಗಿರುವಂತದ್ದಾಗಿದೆ. ಹಿಂದಿನ ವಿಡಿಯೋಗಳನ್ನು ವೀಕ್ಷಿಸುವಂತಹ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಬರೆದಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ನೀವು ಯಾವ ರೀತಿಯಾಗಿ ಪರೀಕ್ಷೆಯನ್ನು ಉತ್ತರಿಸಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಪ್ರಶ್ನೆ ಪತ್ರಿಕೆಗಳು, ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಮಾದರಿ ಉತ್ತರಗಳು ಇರುವಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.